ಅವರೆಲ್ಲ ಆಫೀಸರ್ಸ್ ಏನು ಮಾಡೋದು ಮಾಡಬೇಕು ಅನ್ನೋದು ವಿಷಯ ಹೇಳಿದರು. ನಾವು ಹಂಗೇನು ಆ ಥರ ಹುಡುಗರಿಗೆ, ಮಕ್ಕಳಿಗೆ, ಎಲ್ಲರಿಗೆ ಮನೆಯಲ್ಲಿ ಇರ್ಲಿಕ್ಕೆ ಹೇಳಬೇಕು. ಮತ್ತು ಏನಾದರೂ ಬಾಂಬ್ ಗೀಮ್ ಸ್ಫೋಟ ಆದಾಗ ಡೈರೆಕ್ಟಾಗಿ ನೆಲದ ಮೇಲೆ ಮಲಗಿ ಬಿಡೋದು ಬಿಟ್ಟು, ತಾವೆಲ್ಲ ಟಿವಿಯಲ್ಲಿ ನೋಡಿದ್ದೀರಿ. ಅದನ್ನೆಲ್ಲ ನಾವು ಚಾಚು ತಪ್ಪದೆ ಮಾಡಿಕೊಂಡು ನಾವು ನಮ್ಮ ಜೀವವನ್ನು ಕಾಪಾಡಿಕೊಳ್ಬೇಕು. ಎಲ್ಲಿವರೆಗೆ ಭಾರತದ ಯೋಧರು ಮತ್ತು ಪೈಲಟ್ಸು ಮತ್ತು ಜಲಸಾರಿಗೆ ಅಧಿಕಾರಿಗಳು ಎಲ್ಲರೂ ಇರೋತನ ನಮ್ಮ ಸಾರ್ವಜನಿಕರಿಗೆ ಭಾರತ ದೇಶದಲ್ಲಿ ಏನಾಗೋದಿಲ್ಲ ಅಂತೇಳಿ ನಾನೆಲ್ಲ ಆಫೀಸರ್ ಪರವಾಗಿ ಮತ್ತು ಮಿಲಿಟರಿ ಮತ್ತು ಪೈಲಟ್ಗಳ ಪರವಾಗಿ ಹೇಳ್ತೀನಿ. ಎಲ್ಲರೂ ನಿಶ್ಚಿಂತೆಯಿಂದ ಧೈರ್ಯವಾಗಿರ್ರಿ. ದೇವರು ನಮ್ಮ ಮೇಲಿದ್ದಾನೆ, ನಮ್ಗೇನೂ ಆಗೋದಿಲ್ಲ. ಯಾಕಂದ್ರೆ ನಾವು ಕೆಟ್ಟವರಲ್ಲ, ನಾವು ಸುಳ್ಳು ಹೇಳೋರಲ್ಲ. ಅದು ಕೆಟ್ಟ ಬುದ್ಧಿ, ಸುಳ್ಳು ಬುದ್ಧಿ ಅದೆಲ್ಲ ಪಾಕಿಸ್ತಾನದವರಿಗೆ, ಉಗ್ರಗಾಮಿಗಳಿಗಿರಲಿ, ನಮಗೆ ಬರೋದು ಬೇಡ. ದೇವ್ರು ಏನು ಯಾರು ಮಾಡಿರ್ತಾರೋ ಅವ್ರು ಉಣ್ತಾರೆ. ಈಗ ಉದಾಹರಣೆಗೆ 26 ಮಂದಿ ನಮಗೆ ಉಗ್ರಗಾಮಿಗಳು ಹೊಡೆದು ಸಾಯಿಸಿದ್ರು. ನಮ್ಮ ತಾಯಂದ್ರದ್ದು, ನಮ್ಮ ಅಕ್ಕ ತಂಗಿಯರದು ಸಿಂಧೂರು ಹೋಯಿತು. ಅದರ ಸಲುವಾಗಿ ಸನ್ಮಾನ್ಯ ಪ್ರೈಮ್ ಮಿನಿಸ್ಟರ್ ಆದ ಮೋದಿಯವರು ಪಣ ತೊಟ್ಟು, ರಾಜನಾಥ್ ಸಿಂಗ್ ಅವರು ಪಣ ತೊಟ್ಟು, ಎಲ್ಲರೂ ಅವರು ಪಣ ತೊಟ್ಟು, ಪೂರ ಕಂಕಣ ತೊಟ್ಟು ನಿಂತಿದ್ದಾರೆ. ಅವರು ಉಗ್ರಗಾಮಿಗಳು ಎಲ್ಲೇ ಇರಲಿ, ಅವರು ಬುಡ ಸಹಿತ ಕಿತ್ತಾಕ್ತಾರೆ ಎಂಬ ನಂಬಿಕೆ ನಮಗಿದೆ. ಮತ್ತು ನಮ್ಮ ಭಾರತ ಸರ್ಕಾರ ಎಲ್ಲಿವರೆಗೆ ನಮ್ಮ ಯೋಧರು ಶೂರರಾಗಿರ್ತಾರ, ಯಾವ ದೇಶದವರು ನಮ್ಮ ಮೇಲೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಬೇಕಾದ ದೇಶದವ್ರು ಬರಲಿ, ಬೇಕಾದವ್ರು ನಡಬಾರ್ದು ಬರಲಿ, ಏನೇ ಬರಲಿ, ಆ ಯುದ್ಧ ಏನು ಉಗ್ರಗಾಮಿಗಳು ಎಲ್ಲೇ ಅಡಿಕೊಂಡು ಕುಂತಿರ್ಲಿ, ಅವ್ರು ಎಷ್ಟೇ ಮಂದಿ ಇರಲಿ, 100 ಮಂದಿ ಇರುವ ಸಲ್ತನ ನಮ್ಮ ಸೇನೆ ನಿದ್ದೆ ಮಾಡೋದಿಲ್ಲ ಮತ್ತು ಆರಾಮದಿಂದ ಊಟ ಸಹಿತ ಮಾಡೋದಿಲ್ಲ. ಮತ್ತು ಅದಕ್ಕೆ ನಮ್ಮ ಸರ್ಕಾರದವರು ಎಲ್ಲರೂ ಮತ್ತು ನಮ್ಮ ಭಾರತ ದೇಶದ ಎಲ್ಲ ಪ್ರತಿನಿಧಿಗಳು, ರಾಜಕೀಯ ವ್ಯಕ್ತಿಗಳು, ಸಣ್ಣವರು ದೊಡ್ಡವರು ಎಲ್ಲರೂ ಕೈ ಜೋಡಿಸಿದ್ದಾರೆ. ಹಿಂಗಾಗಿ ದೇವರು ನಮ್ಮ ಸಂಗಟಿದ್ದ ಯಾರಿಗೆ ಏನು ಆಗೋದಿಲ್ಲ, ನಮ್ಮ ಭಾರತ ದೇಶ ಸುರಕ್ಷಿತ ಇರ್ತದೆ. ಆಮೇಲೆ ಮತ್ತೊಂದು ವಿಷಯ ಅಂದ್ರೆ, ಅವ್ರು ಎಷ್ಟೇ ಏನು ಮಾಡಿದ್ರು ನಮ್ಮ ಭಾರತ ದೇಶದ ಪ್ರಜೆಗಳಿಗಾಗಲಿ, ನಮ್ಮ ವಾಯುಸೇನೆಯವರಿಗಾಗಲಿ, ನಮ್ಮ ಡ್ರೋನ್ ಇಲ್ಲ ಏನೆಲ್ಲ ಯಶಸ್ಸು ಎಲ್ಲ ಏನಿರ್ತಾವಲ್ಲ, ಅವೆಲ್ಲಷ್ಟಕ್ಕೂ ಯಾವುದಕ್ಕೇನು ಧಕ್ಕೆ ಆಗಿಲ್ಲ. ಧಕ್ಕೆ ಆದದ್ದು, ನುಕ್ಸಾನ ಆದದ್ದು ಏನಾದ್ರು ಇದ್ರೆ ಅದು ಪಾಕಿಸ್ತಾನದವರಿಗೆ ಆಗ್ಯದ, ನಮ್ಗೆ ಆಗಿಲ್ಲ, ನಮ್ಗೆ ಅದನ್ನು ಆಗೋದಿಲ್ಲ. ನಮ್ಗೆ ಯಾಕಂದ್ರೆ ನಾವು ಕೆಟ್ಟವರಲ್ಲ. ಕೆಟ್ಟವರಿಗೆ ಕೆಟ್ಟದಾಗ್ತದೆ, ಒಳ್ಳೆಯವರಿಗಂತೂ ಕೆಟ್ಟದಾಗೋದಿಲ್ಲ. ಅದಕ್ಕೆ ಇದಕ್ಕೆಲ್ಲಷ್ಟಕ್ಕೂ ಸಾಥಿ ಕೊಟ್ಟಂಥದ್ದು. ಮತ್ತೆ ಇನ್ನೊಂದು ಏನಂದ್ರೆ, ನಾವೆಲ್ಲ ಧನ್ಯವಾದ ಹೇಳ್ಬೇಕಂದ್ರೆ, ಈ ಯಾದಗಿರಿಯಲ್ಲಿ ನಮ್ಮ DC ಸಾಹೇಬರು, SP ಅವರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಇವತ್ತಿನ ಅಣಕು ಪ್ರದರ್ಶನ ಮಾಡಿ ನಾಗರಿಕರಿಗೆ ತೋರಿಸಿಕೊಟ್ಟದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ. ನಾಮ್ ಕಾಂಪ್ಲೆಕ್ಸ್, ಗಾಂಧಿ ಚೌಕ್ ಮೇನ್ ರೋಡ್, ಯಾದಗಿರಿ. ಮೊಬೈಲ್ ಸಂಖ್ಯೆ 9035611992.